ಸಾಹೇಬ್ರ, ಗಾಡಿ ಮೇಲೆ ಮೂರ್ ಮಂದಿ ಹೊಂಟದ್ರಿ, ಪೊಲೀಸರು ಹಿಡಿದ್ರ ಹಂಗ್ರಿ?
ಹೇಳೋ ವೈ ಫಿಫ್ಟಿ. ನಾವು ಮೂರು ಮಂದಿ ಯಾರು?
ಪೊಲೀಸರ್ರಿ.
ನಮ್ಮ ಮನ್ಯಾರ ಹಿಡಿತಾರ.
ಹೌದ್ ಹೌದ್ ಹೌದ್.
ಏ Y fifty ಕೆಳಗಿಡ್ರಿ.
Yes sir. Good morning sir.
ಏ ಫೋರ್ ಟ್ವೆಂಟಿ, ಇವಂದ ಟ್ರೈನಿಂಗ್ ಅದು ಸರಿಯಾಗಿ ಮುಗ್ದೈತಿಲ್ಲ ನೋಡು.
ಹಾ ಸರ್. ಯಾವಲ್ರಿ ಸರ್, ಹೊತ್ತು ಎಕಡೆ ಬಂದೈತಿ, ಗುಡ್ ಮಾರ್ನಿಂಗ್ ಅನ್ನತನ್ರಿ.
ಮ್ಯಾಲ ಶರ್ಟ್ ಒಂದ್ ಬೇರೆ ಹಾಕ್ಯಾನ, ಬಡ್ಡ್ಯಾಗ ಪ್ಯಾಂಟ್ ಒಂದ್ ಬೇರೆ ಹಾಕ್ಯಾನ, ಲಿಸ್ಟ್ನಾಗ ಹೆಸರೈತಿಲ್ಲ ನೋಡು ಇವಂದ.
ಐತ್ ಸರ್, ಐತೆ
ಅವ ಶರ್ಟ್ ಹೊಲ್ಯಾವ ರಾಜೀನಾಮೆ ಹಾಕ್ಯಾನ್ರಿ.
ಈ ರೋಡಿಗೆ ಲೈಸೆನ್ಸ್ ಇಲ್ದು ಗಾಡಿ ಭಾಳ ಬರಾಕತ್ತಾವ.
ಹಾ ಸರ್.
ನೀವಿಬ್ರು ನಿತ್ತ ಬಂದ್ ಗಾಡಿ ವಾಚ್ ಮಾಡ್ಬೇಕು.
Okay sir.
ಸರ. ನಿತ್ತ ನಾಲ್ಕು ತಾಸು ಆತ್ರಿ, ಯಾವ ಗಾಡಿನೂ ಹೋಗಲ್ರಲ್ಲ.
ಸರ, ಈ ಕೆಲ್ಸಕ್ಕ ನೀವು ರಾಜೀನಾಮೆ ಕೊಟ್ಬಿಡ್ರಿ. ಎದಕ್ಕೆ ಬೇಕ್ರಿ ಎಲ್ಲ ನಾವು ಸಾಬ್ರಿ?
ಫೋರ್ ಟ್ವೆಂಟಿ ವೈ ಫಿಫ್ಟಿ, ನಾವೆಲ್ಲರಿಗೆ ಹೋಗ್ಬೇಕಾದ್ರಿ ರೋಡ್ ಬೇಕು. ರೋಡ್ ಇದ್ದ ಮೇಲೆ ಗಾಡಿ ಬರ್ಲೇಬೇಕು. ಸಮಾಧಾನ ಸಮಾಧಾನ.
ಏನು ಸಾಹೇಬ ರಾಜ್ಕುಮಾರ್ ಡೈಲಾಗ್ ಹೋಗ್ಯಾತನ್ಲ.
ಏ ಒಮ್ಮೆ ಹುರುಪ್ ಹೆಚ್ಚತ್ತಾರ ಹಂಗ ಮಾಡ್ತಾರ ಅವಳು ಸಾಹೇಬ್ರವ್ರ. ಗಾಡಿ ನೋಡ,
ವೈ ಫಿಫ್ಟಿ ಫೋರ್ ಟ್ವೆಂಟಿ, ಇವತ್ತು ಗಾಡಿ ಯಾಕೆ ಬರುವಲ್ಲ ಗೊತ್ತೈತೇನ?
ಯಾಕ್ರಿ?
ಮನ್ಯಾಗ ಮೂರ ಚಿರಿಗೆ ನೀರಿದ್ದು, ಆ ಮೂರ ಚಿರಿಗೆ ನೀರು ಜಳಕ ಮಾಡಿ ಬಂದನ್ಯ.
ನೀವು ದೊಡ್ಡ ಹಾಕಿ ಬಡ್ಡ್ಯಾಗ ಕೂತಿರ ಮೂರ್ ಟಿಪ್ಪರ್ ಹಿಡ್ತಿದ್ರಿ.
ಏ ಅದನ್ನೆಲ್ಲ ಬಿಡ್ರಿ, ನಾ ಮನ್ಯಾಗ ಮೂರ ಚಿರಿಗೆ ನೀರು ಜಳಕ ಮಾಡಿ ಬಂದನಿ, ಸುಸ್ತಾಗೇನಿ, ಸ್ವಲ್ಪ ರೆಸ್ಟ್ ಮಾಡ್ತಾನ. ಯಾವರೇ ಗಾಡಿ ಬಂದ ಹಿಡಿತಿರ್ಲ ಅವಾಗ ನಾನು ನೆಬಸ್ರಿ.
ಏ ವೈ ಫಿಫ್ಟಿ, ಮೊದ್ಲ ನಾವು ಎರಡು ಗಾಡಿ ಹಿಡ್ದಾಗ ಬಜೆಟ್ ಮಾಡ್ಕೊನು, ಮೂರನೇ ಗಾಡಿ ಏನು ಹಿಡಿತಲ್ಲ ಸಾಹೇಬ್ ನಿಬ್ಸುನು.
ಹಾ, ಆ ಗಾಡಿ ಅವ ನಮ್ ಸಾಹೇಬ ಕೂಡ ಹೊಯ್ಕೋತ ಹೋಗರಕ್ಕ. ಏ ಫೋರ್ ಟ್ವೆಂಟಿ ಒಂದು ಗಾಡಿನ ಬರುವಲ್ಲು.
ನೋಡ್ರಿ ಬರ್ತಾವ.
ಏ ಫೋರ್ ಟ್ವೆಂಟಿ, ಏ ಗಾಡಿ ಬತ್ ನೋಡಿ
ಮತ್ ಗಾಡಿ.
ಹಿಡ್ದಾರ. ಏ ಸೈಡಕ್ ಗಾಡಿ ಸೈಡಕ್. ಏ ಫೋರ್ ಟ್ವೆಂಟಿ ಚೆಕ್ ಮಾಡ ಒಂದ.
ಏನ್ರಿ ಸರ?
ಹೆಲ್ಮೆಟ್ ಎಲ್ಲೈತಿ?
ಮನ್ಯಾಗ ಬಿಟ್ಟು ಬಂದನ್ರಿ.
ಗಾಡಿ ಹಲ್ಸಿ.
ಮರ್ತೇನ್ರಿ.
ಲೈಸೆನ್ಸ?
ಅದ್ನು ಮನ್ಯಾಗ ಐತ್ರಿ.
ಇಲ್ಲಿ ಶೇಂಗಾ ಹರಿಯಾಕ ಬಂದಿದ್ದೀರ?
ಪೌಣ್ಯಾರಿಗೆ ಪಂಚಮಿ ಉಂಡಿ ಕೊಡಾಕ್ ಹೊಂಟೀನ್ರಿ.
ಬಿಸುದವಣ.
ಈಗ ಮಾಡ್ಯಾರ್ರಿ.
ಏ ವೈ ಫಿಫ್ಟಿ ಫೈನ್ ಹಾಕಂಗ.
ಸಾಹೇಬ್ರ, ಪಂಚಮಿ ಉಂಡಿ ಒಂದ್ ಎರಡು ತಿನ್ರಿ, ನನ್ನ ಕಡೆ ರಾಕ್ತಿಲ್ರಿ.
ಬಾಬಾ ಶೆಣ್ಣದಿ ಬಾ.
ಸಾಹೇಬ್ರ, ಫೈನ್ ಬ್ಯಾಡ್ರಿ, ಒಂದ್ ನಾಲ್ಕು ಖರ್ಚಿಗೆ ತಗೋರ್ಲಿ.
ಒಂದು ಬಿಸಿದವಣ.
ಉಂಡಿ ಈಗ ಮಾಡ್ಯಾರ್ರಿ.
ಆ ಚೀಲ ಇಲ್ಲಿ ಕೊಟ್ಬಿಡು, ನಮ್ಯಾಗ ಮಾಡಿಲ್ಲ.
ಪೌಣ್ಯಾರ್ ಕೊಡ್ಬೇಕ್ರಿ ಅವ್ರಿಗೆ, ಏನ್ ಕೊಡುದ್ರಿ ಪೌಣ್ಯಾರಿಗೆ?
ಒಂದೆರಡು ಕೊಡಾಗಿತ್ತ ಒಂದ್ ಐದು ರೂಪಾಯಿ ಕಡಿಮೆ ಐತಿ ನೋಡ. ನಾಲ್ಕೂವರೆ ನೂರು ರೂಪಾಯಿ. ಹ್ಮ್ ಹೊಡಿ ಹೊಡಿ ಗಾಡಿನ.
ಚಾವರಿ
ಏ ಕೊಡವ. ಏ ಉಂಡು
ಉಂಡಿ ಕೊಡ್ತೇನ್ರಲ್ಲ.
ಏನ್ ಬರ್ಗೆಟ್ ನಿಂತದು ನೀನ?
ಯಪ್ಪ ಮನ್ಯಾಗ ಮಾಡಿಲ್ಲ, ಹೋಗ್ ಹೋಗಿನ. ಏ ಫೋರ್ ಟ್ವೆಂಟಿ ಮತ್ತ ಗಾಡಿ ಬತ್ ಹಿಡಿಯಿಲ್ಲ.
ಹೆಲ್ಮೆಟ್ ಎಲ್ಲೈತಿ?
ಇಲ್ಲ ಸರ್, ಬಿಟ್ಟು ಬಂದೇನ್ರಿ ಮನ್ಯಾಗ ರೀ.
ಎರಡ್ ಸಾವಿರ ಬರೀವು. ಕಂಡ್ಯಾಳ?
ಕಂಡಾಳ ಇಲ್ಲ ಸರ್.
ಎರಡ್ ಸಾವಿರ ಬರೀವು. ಲೈಸೆನ್ಸ?
ಲೈಸೆನ್ಸ್ ಇಲ್ಲ ಸರ್.
ಎರಡ್ ಸಾವಿರ ಬರೀವು. ಇನ್ಶೂರೆನ್ಸ?
ಅದು ಇಲ್ಲ ಸರ್.
ಎರಡ್ ಸಾವಿರ ಬರೀವು.
ಏಟಾಯ್ತು ಸರ್ ಟೋಟಲ್?
ಹತ್ತು ಸಾವಿರ ರೂಪಾಯಿ ಆತ.
ಸರ್, ನಂಗೆ ಸಾವಿರ ರೂಪಾಯಿ ಕೊಟ್ಬಿಡ್ರಿ, ನಾ ಹೋಗೇ ಬಿಡ್ತೀನಿ. ಗಾಡಿ ನೀವು ಇಟ್ಕೋರಿ.
ಇನ್ನು ಗಾಡಿ ಇಟ್ಕೊಂಡ್ ಏನ್ ಮಾಡ್ ನಾವ?
ಮತ್ತು ನಾ ಯಾರ ಏನು ಮಾಡ್ರಿ, ಇಟ್ಟು ದಂಡ ಆದ್ರೆ ನಮ್ಗೆ ಆಗಿಲ್ಲ ಸರ್.
ತೆಗಿ ತೆಗಿ.
ಭಾಳ ಓಡೋರ್ದೇವ್ ಸರ್ ನಾವು, ನಮ್ಗೆ ಆಗಿಲ್ಲ ಸರ್.
ಎರಡ್ ಸಾವಿರ ತೆಗಿಯೋ.
ಒಟ್ಟು ರೀ ಆಗಂಗಿಲ್ಲ ಸರ್. ಸಾವಿರ ರೂಪಾಯಿ ಕೊಟ್ಬಿಡ್ರಿ, ನಾ ಗಾಡಿ ನೀವು ಇಟ್ಕೋರಿ, ನಾವು ಹೋಗ್ಬಿಡ್ತೀವಿ ರೀ.
ಏ ಹತ್ತು ಸಾವಿರ ತೆಗಿಯೋ.
ಇಲ್ರಿ ಸರ್ ಅಂತ.
ಐದ್ ಸಾವಿರ.
ಇಲ್ರಿ ಸರ್.
ಐದ್ನೂರ ತೆಗಿಯೋ.
ಇಲ್ರಿ ಸರ್.
ಕಡಿಗೆ ಐವತ್ತರ ಕೊಡ.
ಇಲ್ರಿ ಸರ್.
ಹತ್ತರ ಕೊಡು.
ಚಕ್ಕರ್ ಮಾಡ್ಕೊರಿ ನನ್ರಿ. ಇಲ್ರಿ.
ಅಲ್ಲಿ ಹುಡುಗಿಯರ್ತಿಗ್ ಭೇಟಿ ಹಾಕಿ ಎರಡ್ ಸಾವಿರ ಮೂರ್ ಸಾವಿರ ಓದಿರ್ತಿರ್ಲಿ, ಇಲ್ಲಿ ಕೊಡಾಕಿಲ್ಲ ಸರಿನ?
ಇಲ್ರಿ ಸರ, ಹಂಗೇನು ಈ ಹುಡುಗಿಯರ್ ಇಲ್ರಿ ನನ್ಗೆ.
ನೋಡಕಾದ್ರೆ ಹ್ಯಾಂಗ ಕಾಣ್ತಿ?
ಇಲ್ರಿ.
ಹೊಡಿ ಹೊಡಿ ಗಾಡಿ ಹೊಡಿ ಮೊದಲ.
ಯಾವ ಕೊಡ್ರಿ ಸರ್.
ಹಾ ಹೋಗಿದ್ದ ಬಂದಿವ.
ಓಹೋ, ತ್ರಿಬಲ್ ರೈಡರ್ ಪೊಲೀಸ್ ಅಂದ್ರ ಭಯಾನ ಇಲ್ಲಲ್ಲ ನಿಮ್ಗ?
ಹೇಳ್ತಾ
ಇಲ್ರಿ, ಅದ್ ನಾವು ಕಾಲೇಜ್ ಹೊಂಟಿದ್ವಿ ರೀ.
ಏಯ್ ಗಾಡಿ ಅವಂದ
ನಮ್ಮ ಅಪ್ಪ ಅಂದ್ರಿ.
ನೀ ಯಾಕೆ ತಗೊಂಬಂದಿ?
ನಾ ಕಾಲೇಜ್ ಹೊಂಟಿದ್ವಿ ರೀ, ನಮ್ಮ ಅಪ್ಪ ಮಕ್ಕೊಂಡಿದ್ರಿ.
ಕಾಲೇಜ್ ತಗೊಂಡ್ರಿ ಅಣ್ಣ ಹುಡುಗ್ಯಾರ ತಗೊಂಡ್ರ?
ಇಲ್ರಿ, ಎಕ್ಸಾಮ್ದವ್ರಿ, ಕಾಲೇಜ್ ಹೊಂಟಿದ್ವಿ.
ಕಾಲೇಜ್ಕ ಕಾಲೇಜ್ ಕೊಂಡ್ರ ನಡ್ರಿ.
ಹಾಂ ಹಾಂ ಓಕೆ.
ನಾ ಹಿಡ್ದು ಇಬ್ರು ಅಡ್ಡಾಡ್ಬೇಕ, ಮೂರ್ ಮಂದಿ ಹತ್ತುವಂಗಿಲ್ಲ.
ಹಾಂ.
ನಡಿಯ ನಡಿಯ. ಏ ಗಾಡಿ ಬತ್ ನೋಡಲ್ಲ.
ಹೆಲ್ಮೆಟ್ ಎಲ್ಲಿದ್ದೆ?
ಹೆಲ್ಮೆಟ್ ಮನ್ಯಾಗ ರೀ,
ಪೇಪರ್ಸ
ಫೋನ್ ಅದಾವ್ರಲ್ಲೇ
ತೋರ್ಸ್.
ಎಲ್ಲ ತೋರ್ಸಬೇಕನ್ರಿ ಒಟ್ಟ.
ಹಾ, ತೋರ್ಸಬೇಕ.
ಅದಕ್ಕ ನಾವು ಫೋನ್ಯಾಗ ಇಟ್ಕೊಂಡಿರ್ತೀವಿ ರೀ.
ತೋರ್ಸ್ ನೋಡ್ನು.
ಇದ ಗಾಡಿ ಲೈಸೆನ್ಸ್ ರೀ, ಇದ
ಹಾ.
ಆರ್ ಸಿ ಕಾರ್ಡ್ ರೀ, ಹುಗಿ ಲೈಸೆನ್ಸ್.
ಹ್ಮ್ ಹ್ಮ್
ಮತ್ತೇನ್ ಬೇಕ್ರಿ?
ಎಲ್ಲ ಬರೋಬ್ಬರಿ ಐತಿ.
ಮತ್ತೇನ್ರಿ?
ಹೆಲ್ಮೆಟ್ ಒಂದಿಲ್ಲ.
ಹೆಲ್ಮೆಟ್ ಮನ್ಯಾಗ ಬಿಟ್ಟು ಮಾಡ್ರಿ, ಹೇರ್ ಸ್ಟೈಲ್ ಹಾಳಾಕತ್ರಿ.
ಶಂಬರ್ ರೂಪಾಯಿ ಕಟ್.
ಶಂಬರ್ ರೂಪಾಯಿ ಕೊಡಬೇಕನ್ರಿ?
ಹಾ,
ಹಾ, ಕೊಡಬೇಕಲ್ಲ ಹೆಲ್ಮೆಟ್.
ಅಲ್ಲೇ ಬಿಸ್ಕೊಂಡ್ರಲ್ಲ ಎರಡ್ ನೂರು ರೂಪಾಯಿ ರೀ.
ಅವಂದು ಬೇರೆ ನಮ್ದು ಬೇರೆ.
ಅದ ಅಲ್ಲಿದ ಅದ.
ನೂರು ರೂಪಾಯಿ ಕೊಡಬೇಕನ್ರಿ?
ಹಾ, ಕೊಡಬೇಕೀಗ.
ನೋಡ್ರಿ ಕಡಿಮೆ ಮಾಡ್ರಿ, ಐವತ್ತು ಕೊಡ್ತು ನೋಡ್ರಿ.
ಎಲ್ಲಿ ಎಲ್ಲಿ ಕೊಡಿ. ಬೇಡ ಬೇಡ.
ಶಂಬರ್ ರೂಪಾಯಿ ಕೊಡು, ಇಲ್ಲಾರ ಗಾಡಿ ಬಿಡು.
ಸಾಹೇಬ್ರ ಗಾಡಿ ಶಂಬರ್ ರೂಪಾಯಿ ಗಾಡಿ ಬಿಟ್ಟು ಹೋಗ್ಲೇನ್ರ?
ಹಾ, ಶಂಬರ್ ರೂಪಾಯಿ ಕೊಡು.
ಆ ತೋರಿ, ಚಾಯ್ ಕೊಡ್ರಿ,
ಹೊಡಿ. ತಗೋ.
ಹೊಡಿ ಗಾಡಿ.
ಹೊಡಿತಕ ತಡ್ರಲೇ.
ಹೊಡಿ ಹೊಡಿ.
ನಮ್ಮ ಬಜೆಟ ಎಲ್ಲ ಆತ. ಏನ ಸಾಹೇಬ್ ಬರ್ತಾನ, ಸಾಹೇಬ್ ಬಂದ ಬಡಿಗೆ ಹಿಡಿದ್ ಬೇಡ. ಇಲ್ಲಿ ಎಲ್ಲ ಬರೋಬ್ಬರಿ ಐತೆ. ನಿನ್ ಗಾಡಿ ಬರ್ಲಿ, ಸಾಹೇಬ್ ನೆಪ್ಸುನು. ಏ ಗಾಡಿ ಬರ್ತಾರ ಬಾ. ಏ ಏ ಬರ್ರ ಗಾಡಿ.
ನಮಸ್ಕಾರ ಸಾಹೇಬ್ರ. ನಮಸ್ಕಾರ.
ಏ ಕಾಗದ ಪತ್ರ ಎಲ್ಲವ?
ಕಾಗದ ಪತ್ರ ನಿಮ್ ಕೈಯಾಗ ಅದಾರಲ್ಲ ಸಾಹೇಬ್ರ?
ಏ ಇವಲ್ಲೋ ನಿನ್ನ ಗಾಡಿ ಎಲ್ಲವ?
ಹ್ಮ್, ನನ್ನ ಗಾಡಿ ರೀ. ಮೊನ್ನೆ ಮಳೆ ಹತ್ತಿತ್ತಲ್ಲ ಸಾಹೇಬ್ರ, ಅವಾಗ ಕಟ್ಟಿಗೆಲ್ಲ ತೋದಿದ್ದು ರೀ.
ಹಾ,
ನಮ್ಮ ಆಯಿ ಕಾಗದ ಪತ್ರ ತಗೊಂಡ ಪುಟ ಮಾಡಿ ನೀರ್ ಕಾಸ್ಕೊಂಡ ಜಳಕ ಮಾಡ್ಯಾಡ್ರಿ.
ಮತ್ ಹೆಲ್ಮೆಟ?
ಹೆಲ್ಮೆಟ್ ರೀ. ಮೊನ್ನೆ ನಮ್ಮ ಆಯಿ ಏನ್ ಮಾಡ್ಯಾಡ್ರಿ, ತಾಟದು ಯಾವ ಸಿಕ್ಕಿದಿಲ್ರಿ, ಅದ್ರಾಗ ಉಪ್ಪಿಟ್ಟು ಕಲ್ಸ್ಕೊಂಡ್ ತಿಂದಾಡ್ರಿ.
ಓಹೋ, ಫೈನ್ ಫೈನ್
ಎಲ್ಲಿ ಪಾಯಿನ್ರಿ, ನಾವ ದಿಕ್ಕೆಟ್ಟದಿವು.
ಸಾಹೇಬ್ನ ಎಬ್ಸ್ಕೊಂಬರೋ ಹೋಗ.
ತಪ್ಸ್ಕೊಂಡ್ ಬರ್ತನ.
ಸಾಹೇಬ್ರ ಸಾಹೇಬ್ರ ಯಾಕ್ರಿ ಸಾಹೇಬ್ರ?
ಹೋಗಿ ಎಬ್ಸ್ಕೊಂಬರೋ. ತೆಗಿ ಪಾಯಿಂಟ್ ತೆಗಿ.
ಸಾಹೇಬ್ರ ಸಾಹೇಬ್ರ, ಹ್ಞೂ ಯವ್ವ, ಏ ಫೋರ್ ಟ್ವೆಂಟಿ ಸಾಹೇಬ್ರ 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 ಸಾಹೇಬ್ರ
ಸಾಹೇಬ್ರ
ಯಾರು ಯಾರು ಸತ್ರು?
ಯಾರಿಲ್ರ, ಗಾಡಿ ಬಂದೈತ್ರಿ ಅಲ್ಲಿ.
ಗಾಡಿ ಮಾತಿ ಏನಾತು?
ಹಾ
ಬರ್ರಿ ಬರ್ರಿ ಇಲ್ಲಿ. ಈಗ ಒಂದ್ ಗಾಡಿ ಬತ್ರಿ
ಎಲ್ರು ಗಾಡಿ ಬಂದ ಕಾಣತೈತಿ, ಬಾಡಿ ಎಲ್ಲೈತಿದ್ರದ?
ಸಾಹೇಬ್ರ.
ಹಾ ನಮ್ಮದನಿದು ಮತ್ತೆ ಯಾವ ಗಾಡಿ?
ಇದು ನಮ್ ಗಾಡಿ ಐತ್ರಿ. ಏನ್ರಿ
ಓ ಇದನ
ಸಾಹೇಬ್ರ
ಯಾವ್ರನಿಂದ?
ನಂದು ಬನಟ್ರಿ, ಬನಟ್ರಿ ಐತಕ್ರಿ. ಏ ಇಲ್ರಿ, ಅದ ರಬ್ಕ ಐತಕ್ರಿ.
ಏ ಹೇಳ್ತು ಸುಟ್ಟು ಬಿಡಂದೇವು
ಇದ್ರಿ ಗೊರ್ಮ ಐತ್ರಲ್ಲೇ, ಅದ್ರ ಬಾಜುಕ ಕಾಲ್ತಿಪ್ಪಿ ಅವ್ರಿ.
ಬಾಲ್ಮೈ ಕಾಲ್ತಿಪ್ಪ ಗಾಡಿ ನಿನ್ನ ಹೆಸರಲ್ಲಿ ಐತೇನ?
ಹಾಂ ಹಾಂ ನಾನೇ ಹೆಸರ್ಲೇನ ಇತ್ತು ರೀ
ಕಾಗದ ಪತ್ರ ಇಲ್ಲ ತೆಗಿ.
ಕಾಗದ ಪತ್ರ ರೀ. ಮೊನ್ನೆ ಮಳೆ ಐತಿತ್ರಲ್ಲ ಸಾಹೇಬ್ರ, ಆಗ ನಮ್ಮ ಆಯಿ ಕಟ್ಟಿಗೆ ತೋದಾವ ಅಂತ ಹೇಳ್ರಿ.
ಹಾ
ಆ ಕಾಗದ ಪತ್ರ ತೊಗೊಂಡ ಪುಟ ಮಾಡ್ರಿ, ನೀರು ಕಾಸ್ಕೊಂಡು ಜಳಕ ಮಾಡ್ಯಾಡ್ರಿ, ಉರಿ ಹೆಚ್ಚಾಡ್ರಿ.
ಹಾ ಕಾಗದ ಪತ್ರಕ್ಕೆ ಉರಿ ಹೆಚ್ಚಾಳ ಒಂದ್ ಅಗದ ಮಾಡಬಾರ್ದನ?
ಏನ್ರಿ?
ಈ ಪಾಟಪಾಟಿಗೆ ಉರಿ ಹಚ್ಕಿಸಿನ ಪಾಟಪಾಟಿ ಮೇಲೆ ಒಂದ್ ಹಂಡೆ ಇಟ್ಟಿದ್ರ ನೀರ್ ಕಾಯ್ತು ಜಾಕ ಮಾಡಿ ಜಾತ್ರೆ ಹೋಗಿದ್ಲ್ಯಾ?
ಏ ಸಾಹೇಬ್ ಇಲ್ಲ ಇಲ್ರಿ, ನನ್ನ ತೆಗೆ ರೊಕ್ಕ ಇಲ್ರಿ ಸಾಹೇಬ್ರ, ರೊಕ್ಕ ಇಲ್ರಿ ಸಾಹೇಬ್,
ತೆಗಿ ಪಾಯಿಂಟ್ ತೆಗಿ ರೊಕ್ಕಿಲ್ಲ. ಏಯ್ ನಡ್ರಿ, ಒಂದ್ ತೊಗೊಂಡ್ ಸ್ಟೇಷನ್ ಕಡೆ ನಡಿ, ಸ್ಟೇಷನ್ ಕಡೆ.
ಹಾ ರೀ.
ಇಲ್ರಿ ಸಾಹೇಬ್. ಬ್ಯಾಡ್ರಿ,
ಇಲ್ಲ ಇಲ್ಲ ನಡಿ ಸ್ಟೇಷನ್ ಕಡೆ.
ಹೇಳಿ, ಸ್ಟೇಷನ್ ಕೊಂಡು ಹೇಳಿ, ಗಾಡಿ ಸ್ಟೇಷನ್ ಕೊಂಡು ಹೇಳಿ,
ಬ್ಯಾಡ್ರಿ ಸಾಹೇಬ್ರ, ಇಲ್ರಿ ಸಾಹೇಬ್ರ,
ಹೊಡಿಯೋ ಫೋರ್ ಟ್ವೆಂಟಿ
ಹೇಳಿ ಹೇಳಿ
ಸಾಹೇಬ್ರ
ಹೊಡಿ ಗಾಡಿ ಹೊಡಿ,
ಹೇಳಿ
ಹಾಂ
ಏ ಗಾಡಿ
ಗಾಡಿ ಹೊಡಿ,
ಗಾಡಿ ಸ್ಟೇಷನ್ ಕೊಂಡು ಹೇಳಿ.
ಗಪ್ರಿ ಗಪ್ರಿ, ನಾನೇ ತೊಗೊಂಬರ್ತೀನಿ ಗಪ್ರಿ,
ತೊಂಬ ಅಂತ.
ನಾವ್ ನಾವ್ ತಗೊಂಬರ್ತೇಳಿ
ಗಪ್ರೆ
ಯಾ ತೊಂಬರ್ತಾನ ಬಿಡ, ತೊಂಬರ್ತಾನ.
ಹೊಡಿ ಗಾಡಿ ಹೊಡಿ,
ವಾಸ್ ವಾಸ್ ಗಾಡಿ ವಾಸ್
ಹೊಡಿ ಹೊಡಿ ಗಾಡಿ ಸ್ಟೇಷನ್ ಕಡೆ.
ಗಾಡಿ ವಾಸ್
ಗಪ್ರಿ ಸಾಹೇಬ್, ಸಮಾಧಾನ.
ಬಸ್ ಗಾಡಿ ಬಸ್.
ವಾಸ್ ಗಾಡಿ.
ಏ ವೈ ಫಿಫ್ಟಿ ಗಾಡಿ ಮೇಲೆ ಹತ್ತು.
ಹಾ ರೀ. ಸರಿ ಸಾಹೇಬ್ರ, ನೀವು ಹೋದ್ರಿ ಬರ್ತಿಲ್ಲ.
ಗಾಡಿ ಇದು ಲಾಟಿ.
ಏ ವೈ ಫಿಫ್ಟಿ, ಏ ಫೋರ್ ಟ್ವೆಂಟಿ ನೀ ಹತ್ತ.
ಏ ವೈ ಫಿಫ್ಟಿ ಇವ ರನ್ನಿಂಗ್ ಸ್ಲೋ ಅದಾನ. ಇವ್ನು ಕಾಣಿಸ್ಕೊಂಡ ನೀ ಕುಣ್ಸೋ ಗಾಡಿ ಮೇಲೆ ಕುಣ್ಸೋ ಸಮಾಧಾನಪ್ಪ. ನಾ ಹೋಗಿ ಅವ್ನು ಹಿಡಿತೇನೆ.
ಸಾಹೇಬ್ರ ನೋಡ್ರಿ, ಮಾಡ್ಲಿಕ್ಕೆ ನಾವು ಹೋಗಿವ.
ಹಾ ಅಂದ್ರೆ ಇರ್ತೀರಿ. ಈ ಗಾಡಿ ಹತ್ತು.
ಹತ್ತ ಹತ್ತ
ಸಾಹೇಬ್ರ. ಇದ
ಏನ
ಪಿಸ್ತೂಲ
ಹಿಡ್ಕೊ ಇದು.
ಹೋಗಿ ಹೋಗಿ ಇದನ್ನ ಹಿಡ್ಕೊ.
ಆಯ್ತು ಹಿಡ್ಕೊ, ಸಮಾಧಾನ ಬರ್ರಿ, ಹಿಡಿತೀನಿ ಅವನು.
ಸಾಹೇಬ ಪಾಸ್.
ಹಾ ಹೇಳ. ಏ ಬಿಡ್ದು ಅವ್ನು, ಹಿಡಿತೀರ ಅವನು,
ಓಡ್ ಓಡಿ ವಾಟಾರ ವಾಟಾರ
ಒಟ್ಟ ಹಿಡಿತೀರ ಅವನು.
ರನ್ನಿಂಗ್ ಕೊಟ್ಟೆ ಓಡ್ ಓಡ.
ಏನಾಗೈತಿ?
ಬಂದ್ ಬಿದ್ದೈತ್ರಿ.
ಎಣ್ಣೆ ಐತೆ ನೋಡ,
ಏ ಹೌದ್ರಿ, ಏನಾಗೈತ್ರಿ ಏನಾಗೈತಿ?
ಎಣ್ಣೆ ಐತೇನು? ಗಾಡಿ ಹಚ್ಚ ಓಡಾಕೈತೆ.
ಹ್ಞೂ ರೀ.
ನೀನ್ ಹಿಡ್ಯಾಕ ಬಂದ ಅವ್ರ ರನ್ನಿಂಗ್ ರನ್ನಿಂಗ್ ಸ್ಲೋ ಅದಾರ ಅವ್ರ, ರನ್ನಿಂಗ್ ಸ್ಪೀಡ್ ರನ್ಯ.
ಮತ್ತ ಅವ್ರೇ ಇದ್ದಾರ್ರಿ. ಹಾ ಹಾ
ಅದಕ್ಕ ಅವ್ರ ಗಾಡಿ ತೊಗೊಂಬರತ್ತಾರ. ನಾನ್ ನಿನ್ ಬೆನ್ನ ಹಚ್ಚಿ ಬರ ನಿನ್ ಹಿಡ್ಯಾವದಾನೆ. ಓಡ ಓಡ.
ಆಗ ಹೇಳ್ಬಾರ್ದನ್ರಿ ನನಗೆ.
ಏ ನಿಂದ್ರು.
ಗಾಡಿ ಇಲ್ಲಿ ಹಚ್ಚ ನಾವು,
ಹೋಗು ನಮ್ ಸಾಹೇಬ ಅಲ್ಲಿ ಹೊಡಿತಾನ.
ಇಲ್ಲಿ ಹಚ್ಚ ಗಾಡಿ ಓಡ್ನು ನಾವು.
ಏ ಫೋರ್ ಟ್ವೆಂಟಿ ಫೈವ್ ಫಿಫ್ಟಿ ಅವ ಎಲ್ಲಿ ತಪ್ಸ್ಕೊಂಡು ಹೋಗಾಕ ಸಾಧ್ಯ ಇಲ್ಲ. ಇಲ್ಲೇ ಇಲ್ಲಿ ಹೋದಾನ. ನೀವಿಬ್ರು ಆ ಕಡೆ ಹುಡುಕ್ರಿ, ನಾ ಈ ಕಡೆ ಹುಡುಕ್ತಾನ. ನೀವು ಈ ಕಡೆ ಆ ಕಡೆ ಹುಡುಕ್ರಿ ಆ ಕಡೆ.
Okay sir.
ಹಾ ಸಿಕ್ಕ. ಏ ಯಾವ ಮಗನ ಬರ್ತೀವ ಇಲ್ಲ?
ನೀವು ಸಾಹೇಬ್ರು ಇಲ್ಲ ಅವು ಇಲ್ಲ ಇಲ್ಲ ಹೋದ್ರ
ಕೈ ತಾರು.
ಸಾಹೇಬ್ರ.
ಏ ಅವ ಎಲ್ಲಿ ಹೊಂಟಾನ? ಓಡ್ ಹೊಡ್ರಿ, ಹಿಡಿಯಬೇಕ ಅವನು. ಏ ಅವ ನೋಡವ ನೀನು.
ಸಾಹೇಬ್ರ, ನನ್ ಬೆನ್ನ ಹತ್ತಿರ ನೋಡ್ರಿ.
ಏ ನಿಂದ್ರ, ಅವ್ರು ಬರತ್ತಾರ ನಿಂದ್ರ.
ಹ್ಮ್
ಏ ಮಾತು ಹೊಡಿದ. ಏ ಬೈರು.
ಹೇ, ಅವ ಈ ಕಬ್ಬ ಬಿಟ್ಟು ಎಲ್ಲೂ ಹೋಗಿಲ್ಲ, ಈ ಕಬ್ಬಿನ್ಯಾಗನ ದಾನ. ಈಗ ಮಾತ್ರ ಸಿಗಬೇಕವ. ಒಂದ್ ಅಗದ ಮಾಡ್ರಿ, ಎಲ್ಲ ಕ್ಯಾಪ್ ಅದು ಎಲ್ಲ ತೆಗೆದ್ರಿ, ಬೂಟ್ ತೆಗಿರಿ, ಕಾಲ್ಚೀಲ ತೆಗಿರಿ. ನಾನು ಚಶ್ಮಾ ತೆಗಿತಾನು, ಬೂಟ್ ಸಪ್ಪಳಾಗ ನಾವು ಸಿಗುವಲ್ಲ ನಾವು. ಏ ಒಟ್ಟು ಸಿಗ್ತಾನವ, ಒಟ್ಟು ಓಡಾಡ್ಬೇಡ್ರಿ, ಸಮಾಧಾನ ಹೆಜ್ಜೆ ಇಡ್ಬೇಕು ನೋಡು ಒಟ್ಟ. ಏ ಮುಳುಗ್ರ ಇಲ್ಲ ಒಳಗ. ಏ ಏನ್ ಹೋಗು?
ಸಾಹೇಬ್ರ, ನೀವು ಹುಡ್ಕಾಡ್ರಿ.
ಹಾ, ಏನ್ ಮಾಡ್ತೀರಿ? ಮಗ ದಾರಿ ಕೊಡ್ರಿ ನೀವು.
ಅಲ್ಲಿ ಬಂದ್ರೆ ಹಿಡ್ತು ನೀವು ಮುಳುಗ್ರ.
ಹಾ ಹಾ, ಒಟ್ಟಾಗ ಹೊರಗೆ ಹೋಗುದು ಬರ್ರಿ.
ಹಾ
ಮುಳುಗ್ರಿ.
ಸಾಹೇಬ್ರ, ಅಲ್ಲಿ ಅಲ್ಲಿ
ಏನು ಆದ್ರು ಮತ್ ನೀವೇನ್ ಮಾಡಕತ್ತೀರಿ?
ಸಾಹೇಬ್ರ, ಅಲ್ಲಿ ಹೋಗ್ರಿ. ನಾವಿಲ್ಲ ದಂಡಿ ಕುಡ್ತೀರಿ, ಹುಡ್ಕಾಡ್ರಿ ಅಲ್ಲಿ ಹುಡ್ಕಾಡ್ರಿ.
ಡ್ಯೂಟಿ ಮಾಡಕ್ ಬಂದ್ರೆ ಎದಕ್ ಬಂದ್ರಿ?
ಓಡ್ ಓಡ್ ಓಡ್ರ, ಪಾಸ್ ಪಾಸ್ ಪಾಸ್.
ಏನದು?
ಅಲ್ಲೇ ಮುಳುಗಾಡ್ರಿ.
ಸಾಹೇಬ್ರ, ಶಾಂಪು ತಂದ್ರೆ?
ಶಾಂಪು ತಂದ್ರೆ ಸಾಬೂನ್ ಪುಡಿ ತಂದಾನೆ.
ಹಾ.
ಏ ಬರ್ರಿ, ಚೆಕ್ ಮಾಡಿ ಚೆಕ್ ಮಾಡಿ. ಏ ಏನ್ ಮಾಡ್ದಾನು ಎಬಲ್ ಹಿಡ್ಸಿಕೊಂಡ ಮಗ, ಎಬಲ್ ಹಿಡಿಸಿ ಬಿಟ್ಟ. ಏ ಏ ಪೊಲೀಸರು ಅಂದ್ರೆ ಏನ್ ಹಗರ್ ಕಂಡಾರೋ ಮಗನ? ನೋಡಿರಿ, ನೀ ಪಾತಾದ ಗಾಡಿ ಕೂತ್ರು ಬಿಡಂಗಿಲ್ಲ. ಏ ಎಬ್ಸ ಎಬ್ಸ ಎಬ್ಸ್ ನಡಿ ಸ್ಟೇಷನ್ ಕಡೆ ಮಗನ.
ಅದೆಲ್ಲ ಬಿಡ್ರಿ ಸಾಹೇಬ್ರ, ನೀವು ನಾನು ಎದಕ್ ಹಿಡಿದ್ರಿ?
ಹಾ ಹಾ.